ಹಾ, ನಿಮ್ಮ ಸಮಸ್ಯೆ ಏನು?
ಗುರುಗಳೇ, ನಮ್ಮ ಹುಡುಗಿರಿ ಬಾಳ ವಯಸ್ಸಾಗಿದಾವ್ರಿ, ಒಟ್ಟ ಮದ್ವೆ ಆಗೋತ್ರಿ.
ಬಾವ ಇಲ್ಲಿ. ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಕುಂಡ್ರಪ್ಪ ಇಲ್ಲಿ.
ಗುರುಗಳೇ, ಇದಕ್ ಪರಿಹಾರ ಏನ್ರಿ?
ಪರಿಹಾರ ಏನಂದ್ರ ಅದಕ್ಕ ರೊಕ್ಕ ಖರ್ಚಾಕತಿ, ರೊಕ್ಕ ಕೊಟ್ರೆ ಪರಿಹಾರ ಹೇಳ್ತಾನ.
ಕೊಡ್ತೇವ್ರಿ.
ನಾ ಕೊಡ್ ಬರ್ರಿ ಮತ್ತೆ. ನಿಮ್ಮ ಸಮಸ್ಯೆ ಏನಂದ್ರ ಅಲ್ಲಿ ನನ್ ಪರಿಚಯ ಐತಿ ದ್ಯಾಗ್ಯಾರ ಅಂಗಡಿ, ಅಲ್ಲಿ ಹೋಗು, ಎರಡ್ನೂರು ರೂಪಾಯ್ದ ಒಂದು ದೊಡ್ಡ ಪ್ಯಾರಲಲ್ಲಿ ತಗೋ, ಅದನ್ನ ಮೂರು ಎಳೆ ಹಚ್ಚ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಹಚ್ಚಿದಂದ್ರೆ ನಿಮ್ಮ ಮಗಳಿಗೆ ಒಂದು ತಿಂಗಳದ ಮದುವೆ ಆಕತಿ.
ಹಾ ರೀ.
ಹೌದು, ತಥಾಸ್ತು. ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಶಿಷ್ಯರೇ,
ಹೇಳಿ ಗುರುಗಳೇ. ಗುರುಗಳೇ.
ಇವತ್ತು ಬ ಮತ್ತು ಯಾರು ಬಂದಿದ್ದಾರೆ ಅವ್ರನ್ನ ಕರೆದುಕೊಂಡು ಬನ್ನಿ.
ಆಯ್ತು ಗುರುಗಳೇ.
ತಥಾಸ್ತು ತಥಾಸ್ತು.
ನಮಸ್ತೆ ಗುರು.
ನಿಮ್ಮ ಸಮಸ್ಯೆ ಏನು?
ಗುರುಗಳೇ, ನಮ್ಮ ಮಗನಿಗೆ ನಮ್ಮ ಮಗನಿಗೆ ಎಷ್ಟು ಓದಿದ್ರು ನೌಕರಿನೇ ಹತ್ತುತ್ತಾ ಇಲ್ಲ.
ಹಾ ಬಾ.
ಇದಕ್ಕೇನ ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಗುರುಗಳೇ?
ಹಾ, ಇದೆ, ಬಾಪ ಇಲ್ಲಿ. ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಕುಂಡ್ರಪ್ಪ ಇಲ್ಲಿ.
ಗುರುಗಳೇ,
ಹಾ, ಹೇಳಿ.
ಇದಕ್ಕೇನಾದ್ರೂ ಪರಿಹಾರ ಇದೆಯಾ?
ಪರಿಹಾರ ಇದೆ, ಆದರೆ ಅದಕ್ಕೂ ರೊಕ್ಕ ಹಣ ಖರ್ಚಾಗುತ್ತೆ.
ಕೊಡ್ತೀವಿ ಗುರುಗಳೇ.
ಹಾ, ಪರಿಹಾರ ಏನಂದ್ರೆ ನಿಮ್ಮ ಮನೆಯಲ್ಲಿ ನಾಲ್ಕು ತೂತವೆ, ಹೌದಾ? ನಿಮ್ಮ ಮನೆಯಲ್ಲಿ ನಾಲ್ಕು ತೂತುವೆ.
ಹ್ಞೂ ಗುರುಗಳೇ.
ಆ- ಆ ನಾಲ್ಕು ತೂತಿನಲ್ಲಿ ಒಂದು ತೂತು ದೊಡ್ಡದಾಗಿದೆ. ಅದರಲ್ಲಿ ತೆಂಗಿನಕಾಯಿ ತೆಂಗಿನಕಾಯಿ ಮತ್ತು ಕರಿದಾರ ನಳಿ ಇಟ್ಟಿದ್ದಾರೆ. ಅದನ್ನು ಒಡೆದು ಬೇರೆ ಗೋಡೆ ಕಟ್ಟಿ ಮತ್ತು ಮೇಗಿನ ಮನೆ ಮೇಲಿನ ಹಂಚು ತೆಗೆದು ಹೊಸ ಸ್ಲಾಪ್ ಹಾಕಿರಿ, ನಿಮ್ಮ ಮಗಗ ನೌಕರಿ ಸಿಗ್ತೈತಿ.
ಹ್ಞೂ ಗುರುಗಳೇ. ಆಯ್ತು ಗುರುಗಳೇ, ಹೋಗಿ ಬರ್ತೀವಿ.
ಹಾ, ಹೌದು. ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಶಿಷ್ಯರೇ, ಮತ್ತು ಯಾರು ಬಂದಿದ್ದಾರೆ ಅವ್ರನ್ನು ಕರೆದುಕೊಂಡು ಬನ್ನಿ.
ಹೇಳಿ ಗುರುಗಳೇ.
ತಥಾಸ್ತು ತಥಾಸ್ತು. ನಿಮ್ಮ ಸಮಸ್ಯೆ ಏನು?
ಗುರುಗಳೇ, ನಮ್ಮ ತಮ್ಮನಿಗೆ ಗ್ವಾಡಿ ದಿನ ಹಾಯತ್ತಿದ್ದಾರೆ.
ಹಾ, ಕುಂಡ್ರಪ್ಪ ಇಲ್ಲಿ, ಬಾಪ ಇಲ್ಲಿ. ಏ ಗಾಡಿ. ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಹಿಡ್ಕೊರಿ ಅವನ.
ಇದಕ್ಕೆ ಪರಿಹಾರ ಏನು?
ನಿಮ್ಮ ಅದಕ್ಕೆ ರೊಕ್ಕ ಖರ್ಚಾಗುತ್ತೆ ಐವತ್ತು ಸಾವಿರ. ನಿಮ್ಮ ಓಣಿಯಲ್ಲಿ ಒಂದು ತಿಂಗಳ ಹಿಂದೆ ಒಂದು ಮುದುಕಿ ಸತ್ತಾಳ್ರಿ.
ಹಾಂ.
ಆ ಮುದುಕಿ ಇವ್ನ ಮೈಯಾಗ ಬಂದಾಳ್ರಿ. ಮತ್ತ ಇವಂಗ ಮದ್ವಿ ಆಗೋ ಆಸೆನೂ ಐತ್ರಿ. ಮನಿಗ್ ಹೋಗಿ ಇವಂಗ ಒಂದ್ ಹೆಣ್ಣು ಹುಡುಕಿ ಮದ್ವಿ ಮಾಡ್ರಿ. ನಿಮ್ಮ ಮಗಂದ ಸಮಸ್ಯೆ ಎಲ್ಲ ಇದಕ್ಕ ಹೋಗ್ರಿ.
ಹೌದು.
ಓಂ ಬ್ರಹ್ಮಾಂಡಾಯ ನಮಃ, ಓಂ ಬ್ರಹ್ಮಾಂಡಾಯ ನಮಃ. ಆ, ಶಿಷ್ಯರೇ, ಮತ್ತು ಯಾರು ಬಂದಿದ್ದಾರೆ ಅವ್ರನ್ನ ಕರೆದುಕೊಂಡು ಬನ್ನಿ.
ಗುರುಗಳೇ.
ಮೂಢನಂಬಿಕೆಯ ಹಾಸ್ಯ ನಾಟಕವನ್ನು ಮಾಡಿರುವ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಇದು ಮೂಢನಂಬಿಕೆಯ ನಾಟಕವಾಗಿದ್ದು, ಇದೀಗ ನೋಡಿದ ಹಾಗೆ ಜನರನ್ನು ಎಲ್ಲರೂ ಎಲ್ಲ ದೊಡ್ಡ ದೊಡ್ಡ ಹಿರಿಯರು ಈಗ ಮೋಸ ಮಾಡುತ್ತಿದ್ದಾರೆ. ಆದ್ದರಿಂದ ಯಾರು ಮೂಢನಂಬಿಕೆಯನ್ನು ನಂಬಬೇಡಿ. ಇದು ಈ ನಾಟಕದ ಮೂಲ ವಾಕ್ಯವಾಗಿದೆ.